ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಕನ್ನಡ ನಾಡು ಕಂಡ ಅಪರೂಪದ ಹಿರಿಯ ಸಾಹಿತಿ ಇನ್ನಿಲ್ಲ, ಇವರೇ ನಾಡಿ. ನಾ ಡಿಸೋಜ ನಿಧನ ಕನ್ನಡ ಸಾಹಿತ್ಯ ಲೋಕದ ದಿಗ್ಗಜರೊಬ್ಬರನ್ನು ಕಳೆದುಕೊಂಡಂತಾಗಿದೆ. ಸರ್ಕಾರಿ ಸೇವೆ ಸಲ್ಲಿಸುತ್ತಾ ಸರ್ಕಾರಿ ಕೆಲಸ ದೇವರ ಕೆಲಸ ಎಂಬ ನುಡಿಗೆ ತಕ್ಕಂತೆ ಬದುಕಿದವರು ನಾ ಡಿಸೋಜ. ಸದಾ ಬರಹದ ಹಸಿವನ್ನು ಇಂಗಿಸಲು ಅನೇಕ ಸಾಹಿತ್ಯ, ಕತೆ, ಕವನಗಳನ್ನು ತಮ್ಮ ಉಸಿರಾಗಿಸಿಕೊಂಡವರು. ಇವರ ಮಂಜಿನ ಕಾನು, ಕಾಡಿನ ಬೆಂಕಿ ಅತ್ಯಂತ ಶ್ರೇಷ್ಠ ಕೃತಿಗಳು. ಮಲೆನಾಡಿನ ರೈತರ ಪರಿತಪಿಸುವಿಕೆಯನ್ನು ಬಿಂಬಿಸುವ ದ್ವೀಪ ಇವರ ಕೃತಿ ಚಲನಚಿತ್ರವಾಗಿದೆ. ಅನೇಕ ಸಾಮಾಜಿಕ ಚಳುವಳಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇವರನ್ನು ನಾಡಿ ಎಂದು ಪ್ರೀತಿಯಿಂದ ಜನ ಕರೆಯುತ್ತಿದ್ದರು. ಪ್ರಶಸ್ತಿಗಳ ಸರಮಾಲೆ ಕಂಡ ಇವರಿಗೆ ರಾಜ್ಯ ಪ್ರಶಸ್ತಿ ದೊರಕಿದೆ. ಯಾವುದೇ ಹಮ್ಮು ಬಿಮ್ಮು ತೋರದೆ ಸರಳವಾಗಿ ಬದುಕಿದವರು ನಾ ಡಿಸೋಜಾರವರು. ವಯೋಸಹಜವಾಗಿ ಇಹಲೋಕ ತ್ಯಜಿಸಿದ ನಾಡಿ ಮತ್ತೆ ಹುಟ್ಟಿ ಬರಲಿ ಎಂಬುದು ಅವರ ಅಭಿಮಾನಿಗಳ ಮಾತು. ನಾಡಿ ನಿಧನ ತಿಳಿದ ತಕ್ಷಣ ಪಾರ್ಥಿವ ಶರೀರವಿರುವ ಅವರ ಮನೆಗೆ ಮಾಜಿ ವಿಧಾನಸಭಾಧ್ಯಕ್ಷ ಕಾಗೋಡು ತಿಮ್ಮಪ್ಪ, ಸಾಗರ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅಂತಿಮ ದರ್ಶನ ಪಡೆದರು. ಈ ಸಂದರ್ಭದಲ್ಲಿ ಸಾಗರ ಉಪ ವಿಭಾಗಾಧಿಕಾರಿ ಯತೀಶನ್, ತಹಸೀಲ್ದಾರ್ ಚಂದ್ರಶೇಖರ್ ನಾಯ್ಕ್ ಸೇರಿದಂತೆ ಅನೇಕರು ಅಂತಿಮ ದರ್ಶನ ಪಡೆದರು. ಮಂಗಳವಾರ ಸಾರ್ವಜನಿಕ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗಿದ್ದು, ಅಂದೇ ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತಿಮ ಸಂಸ್ಕಾರ ನಡೆಸಲಾಗುವುದು ಎಂದು ಮಾಹಿತಿ ತಿಳಿದುಬಂದಿದೆ.
मेल्यांचो परतून जिवन जालो, सर्गार चडलो, सर्गार देव बापाच्या उजव्या कुशीन बसला, थंय सावन जिव्यांनी मेल्यांची मुनसबी करूंक येतलो. सतमंता पवित्र आत्म्या, कथोली पवित्र सभे, भक्तांचो एकचार, पातकांचे भोगसणे, कुडीचे जिवनपण. नमान.
ಪರಿಶೋಧನೆಗಳು ಬಂದೊದಗುವುದು ನಿಮ್ಮ ವಿಶ್ವಾಸವನ್ನು ಪುಟವಿಡುವುದಕ್ಕಾಗಿಯೇ. ನಶಿಸಿ ಹೋಗುವ ಬಂಗಾರವೂ ಕೂಡ ಬೆಂಕಿಯಿಂದ ಪರಿಶೋಧಿತವಾಗುತ್ತದೆ. ಬಂಗಾರಕ್ಕಿಂತಲೂ ಬಹು ಅಮೂಲ್ಯವಾದ ನಿಮ್ಮ ವಿಶ್ವಾಸವು ಶೋಧಿತವಾಗಬೇಕು. ಆಗ ಮಾತ್ರ ಯೇಸು ಕ್ರಿಸ್ತರು ಆಗುವ ದಿನದಂದು ನಿಮಗೆ ಪ್ರಶಂಸೆ, ಪ್ರತಿಷ್ಠೆ ಹಾಗೂ ಪ್ರತಿಭೆ ದೊರಕುತ್ತವೆ.
ಮೈಕ್ ಹಾಕ್ಸೋಣ. ಅಲ್ಲ, ಅಲ್ಲಿ ಸ್ಪೀಕರ್ ಇನ್ಬೇಕಾ?
ಹಳೆಯ ಸ್ನೇಹಿತರಾದಂಥ ನಾ ಡಿಸೋಜ ಅವರ ಅಗಲುವಿಕೆ ತುಂಬಲಾರದ ನಷ್ಟವಾಗಿದೆ. ಅವರೊಬ್ಬ ಆಚಾರವಂತರು, ವಿಚಾರವಂತರು, ಬರಹಗಾರರು. ಅಂಥ ಸುಸಂಸ್ಕೃತಿ ವ್ಯಕ್ತಿಯನ್ನು ಸಾಗರ ಟೌನ್ ಪಡೆದದ್ದು ನಮ್ಮ ಸೌಭಾಗ್ಯ ಆಗಿತ್ತು. ಇವತ್ತು ಅಂಥ ವ್ಯಕ್ತಿಯನ್ನು ನಾವು ಕಳ್ಕೊಂಡಿರೋದು ಬಹಳ ಅಪಾರ ನಷ್ಟಕ್ಕೆ ಸಾಗರ ಟೌನ್ ಆಗಿದೆ. ಈ ನಷ್ಟವನ್ನು ಭರಿಸಿಕೊಳ್ಳುವ ಶಕ್ತಿ ನಮಗೆ ಸದ್ಯಕ್ಕೆ ಇಲ್ಲ. ಅವರ ಅಗಲುವಿಕೆ ನಮ್ಮ ಸಾಗರ ಪಟ್ಟಣಕ್ಕೆ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯಕ್ಕೆ ಉತ್ತಮ ಬರಹಗಾರನ ಕಳ್ಕೊಂಡಂಥ ಒಂದು ದೊಡ್ಡ ನಷ್ಟ ಆಗಿದೆ. ಈ ನಷ್ಟವನ್ನು ಭರಿಸಿಕೊಳ್ಳುವ ಶಕ್ತಿ ನಮಗೆಲ್ಲರಿಗೂ ಕೊಡಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ.
आनी आमकां ताळणेन परोवन दिवनाका, पूण वायटांतले आमकां निवार. आमेन.
नमान मरिये, कृपेन भरले, स्वामी तुजे संगता, स्त्रियां भितर तूं
मरिये, देवाचे माये, आमा पापयां खातीर विनंती कर आता आनी आमच्या मरणाच्या वेळार. आमेन.
नमान मरिये, कृपेन भरले, स्वामी तुजे संगता, स्त्रियां भितर तूं सदैव आनी सदैव फळ तुजे कुशीन जेजू.
भाग्यवंती मरिये, देवाचे माये, आमा पापयां खातीर विनंती कर आता आनी आमच्या मरणाच्या वेळार. आमेन.
नमान मरिये, कृपेन भरले, स्वामी तुजे संगता, स्त्रियां भितर तूं सदैव आनी सदैव फळ तुजे कुशीन जेजू.
भाग्यवंती मरिये, देवाचे माये, आमा पापयां खातीर विनंती कर आता आनी आमच्या मरणाच्या वेळार. आमेन.
नमान मरिये.
ನಾ ಡಿಸೋಜ ಅವರು ಅವರ ನಿಧನದ ಸುದ್ದಿ ಕೇಳಿ ಇಡೀ ರಾಜ್ಯ ದಿಗ್ಭ್ರಮೆ ಆಯಿತು. ನಾವು ಅತ್ಯಂತ ಒಂದು ಇಡೀ ರಾಜ್ಯದ ಹೆಸರುವಾಸಿಯಾದಂಥ ನಮ್ಮ ಸಾಹಿತಿಗಳನ್ನು ಇವತ್ತು ನಾವು ಕಳ್ಕೊಂಡಿದ್ದೀವಿ. ಅವರಿಗೆ ಈ ರಾಜ್ಯದ ರಾಜ್ಯ ಪ್ರಶಸ್ತಿಗಳು, ಕೇಂದ್ರದ ಪ್ರಶಸ್ತಿಗಳು ಮತ್ತು ಹಲವಾರು ಸಂಘ ಸಂಸ್ಥೆಗಳು ಮತ್ತು VC ಇದರಲ್ಲೂ ಸಹ ಬಹಳಷ್ಟು ಇದರಲ್ಲಿ ಅವರಿಗೆ ಪ್ರಶಸ್ತಿಗಳನ್ನು ತಂದುಕೊಟ್ಟಿದ್ದಾರೆ. ಅದು ನಮ್ಮ ಸಾಗರಕ್ಕೆ ಕೀರ್ತಿ ತಂದುಕೊಟ್ಟಂಥದ್ದು. ಇವತ್ತು ಅವರ ಸಾಹಿತ್ಯ ಇಡೀ ದೇಶಕ್ಕೆ ಮಾದರಿಯಾಗಿ ರಾಜ್ಯದ ಜನ ಭಾಳ ಇಷ್ಟಪಟ್ಟುವಂಥ ಒಂದು ಒಳ್ಳೆಯ ಸಾಹಿತ್ಯಗಳನ್ನು ಕೊಟ್ಟಂಥವ್ರು. ಅವರ ಪುಸ್ತಕಗಳು ಕೆಲವೊಂದು ಸಿನಿಮಾಗಳು ಆಗಿದ್ದವು. ಮತ್ತು ಅದು ಜನರಿಗೆ ಮಾಹಿತಿ ಕೊಡುವಂಥ ಸಿನಿಮಾಗಳೇ ಆಗಿದ್ದಾವೆ ಅದರಲ್ಲಿ. ಮತ್ತು ಅವರು ಸುಮ್ಮನೆ ಕೂತಾರಲ್ಲ, ಜನಪರವಾಗಿ ಕೆಲವೊಂದು ಹೋರಾಟಗಳನ್ನು ಜೊತೆ ಸೇರಿಕೊಂಡಿದ್ದಾರೆ. ರೈಲ್ವೆ ಹೋರಾಟ ಮಾಡಿದರು, ನಮ್ಮ ರೈತರ ಸಾಗುವಳಿ ಏನು ನಮ್ಮ ಬಗರ್ಕುಂಪ ಸಾಗುವಳಿ ರೈತರ ಪರವಾಗಿ ಹೋರಾಟ ಮಾಡಿದರು. ಹಾಗೆ ಜನರಿಗೆ ಹೋರಾಟದ ಮೂಲಕನೂ ಜನರಿಗೆ ನಾನು ಸಾಹಿತ್ಯ ಒಂದೇ ಅಲ್ಲ, ಜನಪರವಾಗಿ ನಿಮ್ಮ ಜೊತೆಗಿರ್ತೀನಿ ಅನ್ನುವಂಥ ಸಾಮಾಜಿಕ ಕಳಕಳಿ ಇರುವಂಥ ಒಬ್ಬ ಮಹಾನ್ ವ್ಯಕ್ತಿಯಾಗಿದ್ದರು. ಅದರ ಜೊತೆಗೆ ಅವರ ವ್ಯಕ್ತಿತ್ವ ಭಾಳ ಸಿಂಪಲ್ ಮನುಷ್ಯ. ಅವರೊಬ್ಬ ನೌಕರರಾಗಿ ರಾಜೀನಾಮೆ ಕೊಟ್ಟಾದ ನಂತರ ಈ ಸಾಹಿತ್ಯ ಲೋಕಕ್ಕೆ ಬಂದ ಮೇಲೆ ಅವರ ಜನಪ್ರಿಯತೆ ಭಾಳ ಎತ್ತರಕ್ಕೆ ಹೋಯಿತು. ಅವರು ಮಂಡ್ಯದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿದ್ದರು. ಅದಾದ ನಂತರ ಭಾಳಷ್ಟು ಕಡೆ ಅವರ ಅನುಭವಗಳನ್ನು ಎಲ್ಲ ಕಡೆ ಹಂಚಿಕೊಂಡ್ರು. ನಿಜವಾಗ್ಲೂ ನಾ ಡಿಸೋಜ ಅವರ ಬಗ್ಗೆ ಹೇಳಕ್ಕೆ ಹೋದರೆ ಭಾಳ ಒಂದು.